ನಮಸ್ಕಾರ, ನಾನು ಪುನೀತ್ ಮಾತಾಡ್ತಿರೋದು ಯುವ ಪಡೆಯ ಸದಸ್ಯ. ಮಾಡೋ ವಿಧಾನ ಹೇಗೆ ಅಂದ್ರೆ, ಮೊದಲನೇದಾಗಿ ನಾವು ನಮ್ಗೆ ಯಾರು ಪರಿಚಯ ಇರಲ್ಲ. ನಮ್ಮ ಸಮಾಜದ ಬಂಧುಗಳ ಮೊದ- ಮುಖ ಪರಿಚಯ ಇದ್ರು ನಾವು ಅಷ್ಟು ತೀರಾ ಆತ್ಮೀಯರಿರಲ್ಲ. ಹಾಗಾಗಿ ನಾವು ಅವರ ಸಂಪರ್ಕ ಅಥವಾ ಮೊಬೈಲ್ ನಂಬರ್ನ ತಗೊಂಡು ಅವರ ಸಂದೇಶ ಕಳಿಸಿ, ಹಾಗೆ ಸಮಾಜ ಮುಖವಾಗಿ ಏನಾದ್ರೂ ಮಾತುಕತೆ ಚರ್ಚೆ ಮಾಡಿ, ಆ, ಅವಾಗ ಅವಾಗ ಭೇಟಿ ಮಾಡಿ, ಈ ತರ ನಾವು ಸಮಾಜ ಸೇವಾ ಮನೋಭಾವನ ಅವರಲ್ಲಿ ಬೆಳೆಸಿ, ಆ ಮುಖ ಆ ಮುಖಾಂತರ ಸಮಾನ ಮನಸ್ಕರ ಗುಂಪನ್ನು ಕಟ್ಟಿ ಅಲ್ಲಿಂದ ನಾವು ಸಂಘಟನೆ ಪ್ರಾರಂಭ ಮಾಡ್ಬೋದು.
ಮಾಡಬೇಕಾದ್ರೆ ಅದಕ್ಕೆ ಏನಾದರೂ ಬಂಡವಾಳ ಏನಾದರೂ ಬೇಕಾಗುತ್ತೆ, ಏನಾದರೂ ಪ್ರತಿಭಾ ಪುರಸ್ಕಾರ ಆ ಥರದ್ದೆಲ್ಲ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಯಾವ ಥರ ಅಮೌಂಟ್ ಕಲೆಕ್ಟ್ ಮಾಡ್ತೀರಾ, ಯಾವ ಥರ ನೀವು ಹೆಂಗೆ ಹಣ
ಹಣ ಕ್ರೋಢೀಕರಣ.
ಶುರುವಿನ ಶುರು ಶುರುವಿನಲ್ಲಿ ನೋಡಿ, ಮೊದಲನೇದಾಗಿ ಯಾರು ಮೊದಲನೇ ಸಲಿನೇ ತುದಿಲಿ ಹೋಗಿ ಮುಟ್ಟಕ್ಕಾಗಲ್ಲ.
ಕ್ರೋಢೀಕರಣ ಹೆಂಗೆ?
ನಾವು ಮೆಟ್ಲು ಹತ್ಕೊಂಡೆ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗ್ಬೇಕು. ಹಾಗಾಗಿ ಈಗ ನಾವು ಸ ಒಬ್ರು ಏನಾಗ್ತೀವಿ, ಇಬ್ರು ಆಗ್ತೀವಿ, ನಾಲ್ಕು ಜನ ಆಗ್ತೀವಿ, ಹತ್ತು ಜನ ಆಗ್ತೀವಿ. ಆ ತರ ಸಮಾನ ಮನಸ್ಕರ ಗುಂಪು ಸೇರಿದ ಮೇಲೆ ನಮ್ಮ ನಮ್ಮ ಕೈಲಿ ಎಷ್ಟಾಗುತ್ತೆ, ಇವು ನಾವು ಬಿಡುವಿನ ಸಮಯದಲ್ಲಿ ಅಥವಾ ಟೀ ಕುಡಿಯಕ್ಕೆ ಇಲ್ಲ ಲಘು ಉಪಹಾರ ಸೇವಿಸೋದಕ್ಕೆ ನಾವು ದಿನಕ್ಕೆ ಸುಮಾರು ಒಂದಷ್ಟು ಖರ್ಚು ಮಾಡ್ತೀವಿ. ಅದ್ರಲ್ಲೂ ಒಂದು ಭಾಗ ನಾವು ಸೇವೆಗೆ ಅಂತ ಮುಡುಪಿಟ್ಟು ಒಂದಷ್ಟು ಜನ ಗುಂಪಾಗಿ ಸೇರಿ ಅದರಿಂದ ನಮ್ಮ ಕೈಲಾದಷ್ಟು ಮಾತ್ರ ಮಾಡ್ತಾ ಇದನ್ನ ಇದೇ ಪ್ರವೃತ್ತಿನ ಮುಂದುವರ್ಸ್ಕೊಂಡು ಹೋದ್ರೆ ಅದೇ ಬಹಳ ಜನರು ಆಕರ್ಷಿತರಾಗ್ತಾರೆ. ಅವ್ರಿಗೂ ನಾವು ಈ ತರ ಮಾಡಿದೀವಿ ಅಂತ ಹೇಳಿದ್ರೆ ಅವರಲ್ಲೂ ನಾವು ಸೇವೆ ಮಾಡೋ ಮನೋಭಾವನ ನಾವು ಜಾಗೃತಗೊಳಿಸಿ ಅವ್ರನ್ನ ಸಮಾಜ ಸೇವೆಗೆ ಹೇಳ್ಕೋಬೇಕು. ಹಾಗೆ ದೊಡ್ಡ ಮಟ್ಟದಲ್ಲಿ.